ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಯುವಕ ಯುವತಿಯರು ಉದ್ಯೋಗ ಮೇಳವನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ವಿಶ್ವವಿದ್ಯಾಲಯದ ಕುಲಪತಿ ಎಂಆರ್ ಗಂಗಾಧರ್ ಅವರು ತಿಳಿಸಿದರು. ಅವರು ಇಂದು ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ವಿವರಿಸಿ, ಇದೇ ತಿಂಗಳ ಅಂದರೆ ಜೂನ್ ಹತ್ತೊಂಬತ್ತರಂದು ಚಾಮರಾಜನಗರ ವಿಶ್ವವಿದ್ಯಾಲಯದ ಆವರಣದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದು, ಚಾಮರಾಜನಗರ ವಿಶ್ವವಿದ್ಯಾಲಯ, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಮತ್ತು ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಕೇಂದ್ರ ಸಹಯೋಗದಲ್ಲಿ ಉದ್ಯೋಗ ಮೇಳವನ್ನು ಜೂನ್ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ವಿಶ್ವವಿದ್ಯಾಲಯದ ಆವರಣದಲ್ಲಿ ಆಯೋಜಿಸಲಾಗಿದೆ. ಉದ್ಯೋಗ ಮೇಳದಲ್ಲಿ ಹದಿನೈದಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಪಾಲ್ಗೊಳ್ಳಲಿವೆ. ಯಾವುದೇ ಪದವಿ, ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗ್, ಡಿಪ್ಲೊಮಾ, ಯಾವುದೇ ಟ್ರೇಡಿನ ಐಟಿಐ ಅಭ್ಯರ್ಥಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಅಭ್ಯರ್ಥಿಗಳು ಸ್ವವಿವರ, ಅಂಕಪಟ್ಟಿಗಳ ಮೂಲ ಹಾಗೂ ಜೆರಾಕ್ಸ್ ಪ್ರತಿಯೊಂದಿಗೆ ಉದ್ಯೋಗ ಮೇಳದಲ್ಲಿ ನಡೆಯುವ ಸಂದರ್ಶನಕ್ಕೆ ಹಾಜರಾಗಬಹುದು. ಉದ್ಯೋಗ ಮೇಳದ ವಿವರ ಪಡೆಯಲು ಮೊಬೈಲ್ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಒಂಬತ್ತು ಮೂರು ಎರಡು ಐದು ನಾಲ್ಕು ಏಳು, ಮತ್ತೊಂದು ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಒಂಬತ್ತು ಸೊನ್ನೆ ನಾಲ್ಕು ಏಳು ಒಂಬತ್ತು ಸೊನ್ನೆ, ಲ್ಯಾಂಡ್ಲೈನ್ ಸಂಖ್ಯೆ ಸೊನ್ನೆ ಎಂಟು ಎರಡು ಎರಡು ಆರು ಎರಡು ಎರಡು ನಾಲ್ಕು ನಾಲ್ಕು ಮೂರು ಸೊನ್ನೆ ಸಂಪರ್ಕಿಸಬಹುದು ಎಂದು ವಿಶ್ವವಿದ್ಯಾಲಯದ ಕುಲಪತಿಗಳು ಗಂಗಾಧರ್ ತಿಳಿಸಿದ್ದಾರೆ.
ನಮಸ್ಕಾರ, ನಾನು ಪ್ರೊಫೆಸರ್ ಎಂ ಆರ್ ಗಂಗಾಧರ್ ಅಂತ, ವೈಸ್ ಚಾನ್ಸಲರ್, ಚಾಮರಾಜನಗರ ಯೂನಿವರ್ಸಿಟಿ, ಚಾಮರಾಜನಗರ. ಚಾಮರಾಜನಗರ ವಿಶ್ವವಿದ್ಯಾನಿಲಯದಲ್ಲಿ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತುವರೆಯಿಂದ ನಾಲ್ಕು ಗಂಟೆಯವರೆಗೆ ಅದನ್ನು ಉದ್ಯೋಗ ಮೇಳವನ್ನು ನಾವು ಈ ಹಮ್ಮಿಕೊಂಡಿದ್ದೇವೆ. ಅದನ್ನು ಇದಕ್ಕೆ ಸುಮಾರು ಹದಿನೈದು ಕಂಪ್ನಿಗಳು ಬರ್ತವೆ. ಅದರಲ್ಲಿ ಬ್ಯಾಂಕು, ಈ ಥರ I C I C bank ಇರ್ಬೋದು, ಅದನ್ನು ಹೋಂಡಾ ಕಂಪ್ನಿ, ಮಣಿಪಾಲು, ಅದನ್ನು L I C, S B I life, MediPlus. So ಈಗ ಇದು ಈ ರೀತಿಯಾಗಿ ಒಂದು ಹದಿನೈದು ಕಂಪ್ನಿಗಳು ಬರ್ತಾಯಿದೆ. ಸುಮಾರು ಆ ಹದಿನೈದು ಕಂಪ್ನಿಗಳಿಗೆ ಅದನ್ನು ಅವರಿಗೆ ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಹಾಲಿ ಅದನ್ನು ಕೊನೆಯ ವರ್ಷದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಅದರ ಜೊತೆಗೆ ಈಗಾಗಲೇ ನಮ್ಮ ವಿಶ್ವವಿದ್ಯಾಲಯದಿಂದ ಮುಗಿಸಿ ಹೋಗಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳನ್ನ ಕೂಡ ನಾವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸ ಅವರಿಗೆ ಬರ ಮಾಡ್ಕೊಡ್ತಾ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಸಾಕಷ್ಟು ಕಂಪ್ನಿಗಳಿಗೆ ಎಮ್ ಬಿ ಎ ಮತ್ತು M C A, M com ವಿದ್ಯಾರ್ಥಿಗಳು ಮತ್ತು ಈ ಥರ ಸೈನ್ಸ್ ಮತ್ತು ಸೋಷಲ್ ಸೈನ್ಸ್ ವಿಭಾಗದವರು ಕೂಡ ಅಭ್ಯರ್ಥಿಗಳು ಬೇಕಾಗಿದೆ ಅಂಥೇಳಿ, ಬೇಡಿಕೆ ಇದೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ ಕಂಪ್ನಿಗಳ ಕಡೆಯಿಂದ. ಹಾಗಾಗಿ ಇದು ನಾವು ಪ್ರತಿ ವರ್ಷವೂ ಕೂಡ ಈ ರೀತಿಯಾದಂಥ ಉದ್ಯೋಗ ಮೇಳವನ್ನು ಮಾಡ್ತಾ ಬಂದಿದ್ದೀವಿ. ಕಳೆದ ವರ್ಷವೂ ಕೂಡ ನಾವು ಮಾಡಿದ್ವಿ. ಈ ವರ್ಷ ಸ್ವಲ್ಪ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆ ನಮ್ಮಲ್ಲೇ ನಮ್ಮ ವಿಶ್ವವಿದ್ಯಾನಿಲಯದ ಮುಗಿಸಿ ಹೋದಂಥ ವಿದ್ಯಾರ್ಥಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಕಂಪ್ನಿಗಳು ಕೂಡ ಈಗ ಹದಿನೈದಕ್ಕೂ ಹೆಚ್ಚು ಕಂಪ್ನಿಗಳು ಭಾಗವಹಿಸಿ ಅದನ್ನು ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಅದನ್ನು ಗ್ರ್ಯಾಜುಯೇಟ್ಸ್ಗೆ ತುಂಬ ಅನುಕೂಲ ಆಗ್ತಾಯಿದೆ. ಈ ಥರದ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಒಂದು ಸರಿ ಅಥವಾ ಎರಡು ಸರಿ ಮಾಡಬೇಕು ಅಂತ ವಿಶ್ವವಿದ್ಯಾನಿಲಯ ಎಲ್ಲ ತೀರ್ಮಾನ ಮಾಡಿದೆ. ಸೊ ಹಾಗಾಗಿ ಈ ಟೆಕ್ನಿಕಲ್ಲು, ನಾನ್ ಟೆಕ್ನಿಕಲ್ಲು ಎರಡೂ ಕೂಡ ಇರ್ತವೆ ಅದನ್ನು. ಸೊ ಹಾಗಾಗಿ ಹೆಚ್ಚಿನ ಮ್ಯಾನೇಜ್ಮೆಂಟ್ ಸೈನ್ಸ್ ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ಈ ಕರೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಚ್ಛೆ.